ಕಾಲ್ತುಳಿತದ ಹಿಂದಿದೆಯಾ ಆ ಒಂದು ಷಡ್ಯಂತ್ರ? ಸೀಕ್ರೆಟ್ ರಿವೀಲ್ ಮಾಡಿದ್ರ ಸಿದ್ದು ಶಿಷ್ಯ?
ಫೇಲ್ಯೂರ್ ಆಗದಂತೆ ನಿಜ. ರಾಜ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಹಿಂದೆ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಭಾಳಷ್ಟು ಘಟನೆಗಳು ನಡೆದಿದೆ. ಅವಾಗ ಯಾರು ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ.
ದಿಢೀರ್ ದಿಲ್ಲಿಗೆ ದೌಡಾಯಿಸಿದ್ದೇಕೆ ಡಿಕೆ? ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತದ ಹಿಂದಿದ್ಯಾ ಆ ಒಂದು ಷಡ್ಯಂತ್ರ? ಪ್ರಕರಣದ ಹಿಂದಿರೋ ಕಾಣದ ಕೈಗಳಾದ್ರೂ ಯಾವುವು? ಸಿದ್ದು ಶಿಷ್ಯ SatishJarkiholi ರಿವೀಲ್ ಮಾಡಿದ ಆ ಸೀಕ್ರೆಟ್ ಏನೋ? ಡಿಸಿಎಂ dk shivakumar ದಿಢೀರ್ ದಿಲ್ಲಿಗೆ ದೌಡಾಯಿಸಿದ್ದೇಕೆ? ಅಷ್ಟಕ್ಕೂ ಏನಿದು ರಾಜ್ಯ ರಾಜಕಾರಣದಲ್ಲಿನ ಮೇಜರ್ ಡೆವಲಪ್ಮೆಂಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಜೂನ್ ನಾಲ್ಕರಂದು ನಡೆದ ಕಾಲ್ತುಳಿತ ಘಟನೆಯಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು ಹಲವರು ಗಾಯಗೊಂಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕ ರಾಜಕೀಯ ನಾಯಕರುಗಳು ಒಂದೊಂದು ಹೇಳಿಕೆ ನೀಡ್ತಾ ಬಂದಿದ್ದಾರೆ. ಇದೀಗ ಸಚಿವ SatishJarkiholi ರಿಯಾಕ್ಟ್ ಮಾಡಿದ್ದಾರೆ. ಈ ಘಟನೆಯಲ್ಲಿ ಕೆಲವು ಫೇಲ್ಯೂರ್ಗಳು ಆಗಿರುವುದಂತೂ ನಿಜ. ಅದಕ್ಕೆ ಸಿಎಂ Siddaramaiah ಮತ್ತು ಡಿಸಿಎಂ dk shivakumar ಮತ್ತು ಗೃಹ ಸಚಿವರ ರಾಜೀನಾಮೆ ಕೊಡುವ ಅಗತ್ಯವಿಲ್ಲ. ಈ ಹಿಂದೆಯೂ ಸಾಕಷ್ಟು ಘಟನೆಗಳಾಗಿವೆ, ಆದ್ರೆ ಯಾರು ಕೂಡ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಒಂದು ಫೇಲ್ಯೂರ್, ಒಂದು ಕನ್ಫ್ಯೂಷನ್. ಹೌದು ವೀಕ್ಷಕರೇ, ಇಡೀ ಘಟನೆಯಲ್ಲಿ ಒಂದು ಫೇಲ್ಯೂರ್ ಮತ್ತು ಒಂದು ಕನ್ಫ್ಯೂಷನ್ ಎದ್ದು ಕಾಣ್ತಿದೆ. ಏಕೆಂದ್ರೆ ಆರ್ ಸಿ ಬಿ ಕಪ್ ಗೆದ್ದ ಕೆಲವೇ ಗಂಟೆಗಳಲ್ಲಿ ತರಾತುರಿಯಲ್ಲಿ ಸರ್ಕಾರದಿಂದ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಿದ್ದಕ್ಕೆ. ಓಕೆ, ಏರ್ಪಡಿಸಿದ್ರೆ ತಪ್ಪೇನೋ, ಆದ್ರೆ ಅದನ್ನ ಕಡಿಮೆ ಸಮಯದಲ್ಲಿ ವ್ಯವಸ್ಥಿತವಾಗಿ ಏರ್ಪಡಿಸಲು ಎಡವಿದ್ದಲ್ಲಿ ವ್ಯವಸ್ಥೆ ಫೇಲ್ಯೂರ್ ಆಗಿದ್ದು ಎಲ್ಲಿ ಅನ್ನೋ ಚರ್ಚೆಗಳು ನಡೀತಾ ಇವೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಚಿವ SatishJarkiholi, ಈ ಪ್ರಕರಣದಲ್ಲಿ ಮೊದಲೇ ತುಂಬಾ ಕನ್ಫ್ಯೂಷನ್ ಇದೆ. ಕಮಿಷನರ್ ಲೆವೆಲ್ನಲ್ಲಿ ಒಂದಾಗಿದೆ, ಡಿಸಿಪಿ ಲೆವೆಲ್ನಲ್ಲಿ ಒಂದಾಗಿದೆ. ಇನ್ಸ್ಪೆಕ್ಟರ್ ಒಂದು ಪತ್ರ ಬರೆದಿದ್ದಾರೆ, ಪೊಲೀಸರು ಒಂದು ಪತ್ರ ಬರೆದಿದ್ದಾರೆ. ಎಲ್ಲವೂ ನಾನು ಹೇಳಿದ ತಕ್ಷಣ ಆಗಲ್ಲ, ವರದಿ ಬರ್ಲಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪರ್ಮಿಷನ್ ಕೊಟ್ಟಿದ್ದು ವಿಧಾನಸೌಧದ ಒಳಗೆ ಕಾರ್ಯಕ್ರಮ ಮಾಡಲಿಕ್ಕೆ, ಸಮಸ್ಯೆ ಆಗಿರೋದು ಸ್ಟೇಡಿಯಂ ಹೊರಗೆ. ನಮ್ಮಲ್ಲಿ ಪರ್ಮಿಷನ್ ಕೊಟ್ಟರು ಕಾರ್ಯಕ್ರಮ ಮುಗಿದು ಹೋಯ್ತು. ಕಾರ್ಯಕ್ರಮ ಮುಗಿದ ಮೇಲೆ ಸ್ಟೇಡಿಯಂ ಬಳಿ ಘಟನೆಯಾಗಿದೆ, ಅಲ್ಲಿ ತನಿಖೆ ಆಗ್ಬೇಕು. ಈ ಸಂಬಂಧ ವರದಿ ಕೇಳಿರಬಹುದು. ಈ ಬಗ್ಗೆ ಹೈಕಮಾಂಡ್ಗೂ ಜವಾಬ್ದಾರಿ ಇದೆ. ಮುಂದೆ ಈ ರೀತಿ ಆಗದಂತೆ ಸಲಹೆ ನೀಡಬಹುದು ಅಂತೇಳಿ ಸಚಿವ SatishJarkiholi ಹೇಳಿದ್ದಾರೆ.
ಫೇಲ್ಯೂರ್ ಆಗದಂತೆ ನಿಜ. ರಾಜ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಹಿಂದೆ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಭಾಳಷ್ಟು ಘಟನೆಗಳು ನಡೆದಿದೆ. ಅವಾಗ ಯಾರು ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ. ಆದರೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು.
ಇನ್ನ ಕಾಲ್ತುಳಿತ ಪ್ರಕರಣದಲ್ಲಿ ಫೇಲ್ಯೂರ್ ಆಗಿರೋದಂತೂ ನಿಜ. ಅದಕ್ಕೆ C M Siddaramaiah, D C M D K Shivakumar ರಾಜೀನಾಮೆ ಕೊಡುವ ಅಗತ್ಯವಿಲ್ಲ. ಹಿಂದೆಯೂ ಸಾಕಷ್ಟು ಘಟನೆಗಳಾಗಿವೆ, ಆದ್ರೆ ಯಾರೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಪಾಕಿಸ್ತಾನದ ಜೊತೆ ಯುದ್ಧವಾದಾಗ congress ಮತ್ತು ಎಲ್ಲ ಪಕ್ಷಗಳು BJPಗೆ ಬೆಂಬಲ ನೀಡಿದ್ವು, ಅಲ್ಲೂ ಕೂಡ ಫೇಲ್ಯೂರ್ ಆಗಿತ್ತು. narendra modi ಅವರನ್ನ ಯಾರೂ ರಾಜೀನಾಮೆ ಕೇಳಿಲ್ಲ.
ಈ ಸಮಸ್ಯೆಗೆ ಪರಿಹಾರ ಹುಡುಕಬೇಕು, ರಾಜೀನಾಮೆ ಮುಖ್ಯವಲ್ಲ ಅಂತೇಳಿ ಸಚಿವ SatishJarkiholi ಹೇಳಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ ನಿನ್ನೆ ಡಿಸಿಎಂ dk shivakumar ದಿಢೀರ್ ದಿಲ್ಲಿಗೆ ಹಾರಿದ್ದಾರೆ. ದಿಲ್ಲಿಯಲ್ಲಿ ಇವತ್ತು ವರಿಷ್ಠರನ್ನ ಭೇಟಿ ಮಾಡಿ ಬೆಂಗಳೂರು ಕಾಲ್ತುಳಿತ ಪ್ರಕರಣ ಮತ್ತು ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಲಿದ್ದಾರೆ. ಆದ್ರೆ congress ಹೈಕಮಾಂಡೇ dk shivakumar ಅವರನ್ನ ಕರೆಸಿಕೊಳ್ತಾ ಇಲ್ಲ ಡಿಕೆಶಿನೇ ದಿಲ್ಲಿಗೆ ಹೋದ್ರ ಅನ್ನೋ ಚರ್ಚೆಗಳು ನಡೀತಾ ಇವೆ. ಮತ್ತೊಂದು ಕಡೆ ಇದೇ ಜೂನ್ ಹನ್ನೆರಡರಂದು ದಿಲ್ಲಿಗೆ ಹಾರಲಿರೋ cm siddaramaiah June ಹದಿಮೂರರಂದು ಹಣಕಾಸು ಆಯೋಗದ ಸಭೆಯಲ್ಲಿ ಭಾಗವಹಿಸಲಿದ್ದು, ಆ ಬಳಿಕ ಎಐಸಿಸಿ ವರಿಷ್ಠರನ್ನ ಭೇಟಿ ಮಾಡಲಿದ್ದಾರೆ. ಈ ವೇಳೆ ರಾಜ್ಯದ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಲಿದ್ದಾರೆ ಎನ್ನಲಾಗ್ತಿದೆ. ಅದೇನೇ ಇರಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣದಲ್ಲಿ bjp ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹರಸಾಹಸ ಪಡ್ತಿರೋದಂತೂ ಸುಳ್ಳಲ್ಲ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಈ ಪ್ರಕರಣದ ಹಿಂದಿರೋ ಕಾಣದ ಕೈಗಳು ಯಾವುವು ಅನ್ನೋದು ನಿಷ್ಪಕ್ಷಪಾತ ತನಿಖೆಯಿಂದಷ್ಟೇ ಹೊರಬರಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.